ಧವನ್ ರಾಕೇಶ್ ಅವರು ರಾಜಕೀಯಕ್ಕೆ ಬರ್ತಾರ? ಬರೋದಾದ್ರೆ ಯಾವ ಕ್ಷೇತ್ರವನ್ನ ನೀವು ಸಜೆಸ್ಟ್ ಮಾಡ್ತೀರಾ ಅವ್ರಿಗೆ ಅಂತ?
ಅಲ್ಲ, ಬಂದರೆ ನಾವು ಖುಷಿ ಪಡೋ ಅಂಥದ್ರಲ್ಲಿ ಎರಡು ಮಾತಿಲ್ಲ. ಬಂದರೆ ಖುಷಿ ಪಡೋ ಅಂಥದ್ರಲ್ಲಿ ನಾವೇ ಮೊದಲಿಗರು, ಆಯಿತಾ? ಬರಲಿ, ಬರಬೇಕಲ್ವ ಮಕ್ಳಿಗೆ. ಅವನು ಇನ್ನೂ ಎಜುಕೇಷನಲ್ಲಿ ಇದ್ದಾರೆ, ಬರ್ತಾರೆ, ನೋಡಬೇಕು ಅಂತ ಆಸೆ ಆಗುತ್ತೆ, ಬಂದಿದ್ದಾರೆ ಅಷ್ಟೇ. ಅವ್ರನ್ನೇನೋ ಹೈಕಮಾಂಡಿಂದ ಏನೋ ಪಾಪ ಅವ್ರು ಇಂಟ್ರೊಡ್ಯೂಸ್ ಮಾಡೋ ಅಂಥದ್ದೇನಿಲ್ಲ. ಅವ್ರಿಗೆ ಅವ್ರ ತಂದೆದು ಇದೆ, ತಾತಂದಿದೆ, ಮತ್ತು ಅವ್ರ ಚಿಕ್ಕಪ್ಪಂದಿದೆ, ಮತ್ತು ಜನಗಳ ಬೆಂಬಲನೂ ಸುಧಾ ಇದೆ ಅವ್ರಿಗೆ. ಬಂದು ಅವರು ಎಲ್ಲರೂ ಬಂದು ಶಾಸಕರಿಗೆ ಅದಕ್ಕೋ ಇನ್ನೊಂದಕ್ಕೋ ಸ್ಥಳ ಆಯ್ಕೆ ಮಾಡ್ಕೊಳ್ಳೋದಾದ್ರೆ ಖುಷಿ ಪಡತ್ತೀವಿ ನಾವು. ಯಾವುದು ಸೇಫ್ಟಿ ಸೈಡ್ ನೋಡೋ ಅಂಥದ್ದಲ್ಲ. ಈಗ ನೀವು ಹಂಗೆ ನೋಡೋಕ್ಕಾಗಿದ್ರೆ 2600 ಬೈ ಎಲೆಕ್ಷನಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯನವ್ರಿಗೆ ಎಷ್ಟು ಇದು ಮಾಡಿದ್ರು, ಅದ್ರ ಆಯ್ಕೆ ಆಗ್ಲಿಲ್ವಾ? ಆ ಥರ ಧಾವನ್ ಅವ್ರು ಬಂದರೆ 224 ಕಾನ್ಸ್ಟಿಟ್ಯೂನ್ಸಿ ಎಲ್ಲಿ ನಿಂತ್ರೂ ಆಯ್ಕೆ ಆಗೋದ್ರಲ್ಲಿ ಯಾವುದೇ ರೀತಿ. ಇನ್ನು ಈಗಿನ ಜನ್ರೇಷನ್ ಅಲ್ವಾ, ಇನ್ನೂ ಚೆನ್ನಾಗಿ ಜಾಸ್ತಿ ಇರ್ತದೆ ಹೇಗೆ ಏನು ಅಂತ ಮಾಡೋದ್ರಲ್ಲಿ. ಒಳ್ಳೆ ಹುಡುಗ ಸುಧಾ ಬರಲಿ, ರಾಜಕೀಯಕ್ಕೆ ಬಂದರೆ ಭಾಳ ಒಳ್ಳೆಯದು. ಮತ್ತು ಇಲ್ಲೇ ಕಾನ್ಸ್ಟೆನ್ಸಿ ಆ ಕಾನ್ಸ್ಟೆನ್ಸಿನೇ ಅಂತ ಏನು ಬೇಕಿಲ್ಲ, 224 ಕಾನ್ಸ್ಟೆನ್ಸಿ ಇದೆ, ಮಾಸ್ ಲೀಡರ್ ಆಗ್ತಾರೆ, ಅದರಲ್ಲೇನಿಲ್ಲ. ಈಗ ಸಿದ್ದರಾಮಯ್ಯನವ್ರನ್ನ ಫಾಲೋ ಮಾಡಿ ಯಾರೇ ಆಗಿರ್ಬೋದು, ಅವರು ಇವರು ಅಂತಲ್ಲ, ಅವರ ಕೈ ಬಾಯಿ ಅವರ ಚಾರಿತ್ರ್ಯ ಹೇಗಿದೆ ಅದನ್ನು ಫಾಲೋ ಅಪ್ ಯಾರು ಮಾಡಲಿ, ಯಾವ ಸಮಾಜದವರಾರು ಮಾಡಲಿ, ಅವರೆಲ್ಲ ಒಳ್ಳೆ ಮಾಸ್ ಲೀಡರ್ ಆಗೋದ್ರಲ್ಲಿ ಎರಡು ಮಾತಿಲ್ಲ.